ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಇವತ್ತಿನ ಎಪಿಸೋಡ್ಗೆ ಪ್ರೀತಿಯ ROOPA PRABHAKAR ಕಡೆಯಿಂದ ಸ್ವಾಗತ, ಸುಸ್ವಾಗತ. ಎಲ್ ಬಂದಿದ್ದೀನಿ, ಏನ್ ಮಾಡ್ತಾ ಇದೀನಿ ಎಲ್ಲ ಹೇಳಕ್ಕಿಂತ ಮುಂಚೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಬಿಡಿ ಅಂತ ಹೇಳ್ಬಿಡ್ತಾ ಇದೀನಿ, ಓಕೆನಾ? <laughs> ಯಾಕಂದ್ರೆ ಫಸ್ಟೇ ನಿಮಗ್ ಜ್ಞಾಪಿಸ್ಬಿಟ್ರೆ ಇದಂತೂ ನೀವು ನೋಡೇ ನೋಡ್ತೀರಾ. ಸೊ ಸಬ್ಸ್ಕ್ರೈಬ್ ಮಾಡೋದು ನೀವು ಮರ್ತು ಹೋಗಿದ್ರೆ ಇದು ಜ್ಞಾಪಕ ಬರುತ್ತೆ ಅಂತ. ಓಕೆ, ಪ್ಲೀಸ್ ನಿಮ್ಮ ಪ್ರೀತಿನ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ತೋರಿಸಿ. ಅಂಡ್ ಇವತ್ತು ನಾವು ನಿಮ್ಮ ಪ್ರೀತಿ ಪಾತ್ರರಾದಂತ, ನಮ್ಮ ಪ್ರೀತಿ ಪಾತ್ರರಾದಂತ ಸಂಧ್ಯಾ ಅವ್ರ ಮನೆಗೆ ಬಂದಿದೀವಿ. ಸೊ ಸಂಧ್ಯಾ ಅವ್ರ ನಗು ನೋಡಿ ಎಷ್ಟು ಚೆನ್ನಾಗಿ ಬ್ರೈಟ್ ಆಗಿದೆ ಅಂತ. ಅಂಡ್ ಅಫ್ಕೋರ್ಸ್ ನಿಮ್ಗೆ ಈಗಾಗ್ಲೇ ಪರಿಚಯ ಆಗ್ಬಿಟ್ಟಿದೆ, ಸಂಧ್ಯಾ ಅವರು ಅಂದ್ರೆ ಹೆಲ್ದಿ ಅಡುಗೆ ಮಾಡ್ತಾರೆ ಅಂತ. ಹೆಲ್ದಿ ಅಡುಗೆ, ಟೇಸ್ಟಿ ಅಡುಗೆ, ಕ್ವಿಕ್ ಆಗಿ ಆಗುವಂಥದ್ದು. ಸೊ ವೆರಿ ಡಿಫ್ರೆಂಟ್ ರೆಸಿಪೀಸ್ ಸಾಕಷ್ಟು ತೋರಿಸಿದ್ದೀರಾ. ಕೆಲವೊಂದು of course normal with twist ಇದೆ, ಅಂಡ್ ಹಾಗೆ ವೆರೈಟಿ ವೆರೈಟಿನೂ ತೋರಿಸಿದೀರಾ. ಸೊ ಇವತ್ತು ಏನ್ ತೋರಿಸ್ತೀರಾ ಅನ್ನೋ ಕುತೂಹಲ ನನಗೂ ಇದೆ, ಆಡಿಯನ್ಸ್ಗೂ ಇದೆ. ಸೊ ಏನ್ ಮಾಡ್ತಾ ಇದ್ದೀರಾ ಸಂಧ್ಯಾ ಅವರೇ? ಫಸ್ಟ್ ಆಫ್ ಆಲ್ ನಮಸ್ಕಾರ ನಿಮ್ಗೆ.
ನಮಸ್ತೆ.
<laughs> ಮಾತಿನಲ್ಲಿ ನಾನು ನಿಮ್ಗೆ ನಮಸ್ಕಾರ ಹೇಳೋದೇ ಮರ್ತುಬಿಟ್ಟೆ.
ಅದೆಲ್ಲ ಇರ್ಲಿ, ಪರವಾಗಿಲ್ಲ. ಇವತ್ತು ನಿಮ್ಗೆಲ್ರಿಗೂ ಕೈಗೆ ಇಟ್ಕೋ ಅಂತದ್ದೇ, ಈಸಿಯಾಗಿ ಬೇಗ ಮಾಡುವಂತದ್ದೇ, ಎಲ್ರಿಗೂ ರುಚಿಕರವಾಗೇ ಇರುವಂತದ್ದು ಒಂದು ಸ್ಪೆಷಲ್ ಮಸಾಲಾ ನುಗ್ಗೆ ಸೊಪ್ಪಿನ ಪುಡಿ ಮಾಡ್ತಾ ಇದ್ದೀವಿ.
ಓ ಸೂಪರ್.
ಡ್ರೈ ನುಗ್ಗೆ ಸೊಪ್ಪಿನ ಪುಡಿ
ಆಹಾ, ನುಗ್ಗೆ ಸೊಪ್ಪಿಂದ ಡ್ರೈ ಮಸಾಲಾ ಪುಡಿ ಮಾಡ್ತಾ ಇದ್ದೀರಾ.
ಮಾಡ್ತಾ ಇದ್ದೀನಿ.
ಸೊ ಇದು ಹೇಗೆ ಅಂದ್ರೆ ಲೈಕ್ ಅನ್ನಕ್ಕೆ ಕಲ್ಸೋದಾ ಅಥವಾ?
ಅನ್ನಕ್ಕೆ ಕಲ್ಸ್ಕೋಬಹುದು. ಅಕಸ್ಮಾತ್ ಅದು ನಿಮ್ಗೆ ಮಾಡ್ತಾ ಮಾಡ್ತಾ ಹೇಳ್ತೀನಿ, ಅದಕ್ಕೆ ಅನ್ನಕ್ಕೆ ಕಲಸಿ ಆಮೇಲೆ ದೋಸೆಗೂ ಚಟ್ನಿಗೂ ಯಾವ ರೀತಿ ಉಪಯೋಗಿಸ್ಕೋಬೇಕು ಅಂತ ಕೂಡ ಅದನ್ನ ಹೇಳ್ತೀನಿ.
ಕರೆಕ್ಟ್, ಎಲ್ಲದನ್ನು ನಾವು ಹಾಲಲ್ಲೇ ನಿಂತ್ಕೊಂಡು ಮಾತಾಡ್ಬಿಟ್ರೆ ಹೇಗೆ? ಅಂಡ್ ನೋಡಿ, ನುಗ್ಗೆ ಸೊಪ್ಪು ಅಂತ ಹೇಳಿದ್ರು. ಇವಾಗಂತೂ ಮೊರಿಂಗ ಹಿತ್ಲ ಗಿಡ ಮದ್ದಲ್ಲ ಅಂತ ನಾವು ಮೊದ್ಲು ಆಕ್ಚುಲಿ ನುಗ್ಗೆ ಮರ ಹಿಂದೆ ಹಾಕ್ತಾ ಇದ್ವಿ, ಎಷ್ಟೊಂದು ಯೂಸ್ ಮಾಡ್ತಾ ಇದ್ವಿ.
ಮದ್ದಲ್ಲ
ಇವಾಗ ಇವಾಗ ನುಗ್ಗೆ ಸೊಪ್ಪನ್ನ ಓಕೆ, ಅಂದ್ರೆ ಮೇ ಬಿ ನೆಕ್ಸ್ಟ್ ಜನರೇಷನ್ ಅಷ್ಟು ಅದು ಅದ್ರದ್ದು ಒಳಗಿನ ಅಂಶಗಳು, ಪೌಷ್ಟಿಕಾಂಶಗಳೆಲ್ಲ ಗೊತ್ತಿರ್ಲಿಲ್ಲ ಅನ್ಸುತ್ತೆ. ಬಟ್ ಇತ್ತೀಚೆಗೆ ತುಂಬಾ ಟ್ರೆಂಡ್ ಅಲ್ಲಿ ಇದೆ.
ಎಲ್ಲರಿಗೂ ಗೊತ್ತಾಗ್ತಾ ಇದೆ.
ಹಾ, ನುಗ್ಗೆಕಾಯಿ ಆಗಿರಬಹುದು ಅಥವಾ ನುಗ್ಗೆ ಸೊಪ್ಪಾಗಿರಬಹುದು, ತುಂಬಾ ಎಲ್ಲರೂ ಮೊರಿಂಗಾ ಮೊರಿಂಗಾ ಪೌಡರ್ ಅಂತ ಫುಲ್.
ಸೊಪ್ಪು ಆಗ್ಬೋದು. ಟ್ಯಾಬ್ಲೆಟ್ಸ್ ಬೇರೆ ಬರುತ್ತೆ ಈಗ ಅದು.
ಮೊರಿಂಗಾ ಟ್ಯಾಬ್ಲೆಟ್ಸಾ?
ಅದು ಬೇರೆ ಬರುತ್ತೆ.
ಓ, ಇದು ನನಗೆ ಗೊತ್ತಿಲ್ಲ. ಪ್ರಶಾಂತ್ ತಲೆ ಆಡಿಸ್ತಾ ಇದಾರಲ್ಲಿ ಬರುತ್ತೆ ಬರುತ್ತೆ ಅಂತ.
ಅದು ಬೇರೆ.
ಮೊರಿಂಗಾ ಟ್ಯಾಬ್ಲೆಟ್ಸ್ ಗೊತ್ತಿರ್ಲಿಲ್ಲ ನನಗೆ.
ಬರುತ್ತೆ, ನಮ್ಮ ಅತ್ತೆ ತಗೊಂತಾ ಇದ್ರು.
ಹೌದಾ?
ಕ್ಯಾಪ್ಸೂಲ್ಸ್.
ಓ ಅಯ್ಯಯ್ಯೋ, ನಾನೆಲ್ಲೋ ಹಿಂದೆ ಉಳಿದ್ಬಿಟ್ಟಿದ್ದೀನಲ್ಲಪ್ಪ.
ಕ್ಯಾಪ್ಸಲ್ಸ್ ಬರುತ್ತೆ ಅದು.
ನಮ್ಮ ಮನೇಲೇ ಇದ್ಕೊಂಡು ಹೇಳಿಲ್ಲ ನೋಡಿ ಅವರು. ಮೊರಿಂಗಾ ಪೌಡರ್ ಇದೆ ನಮ್ಮ ಮನೆಯಲ್ಲಿ ಆಕ್ಚುಲಿ, ನುಗ್ಗೆ ಸೊಪ್ಪಿನ ಪೌಡರ್ ಇದೆ ನಮ್ಮ ಮನೇಲಿ.
ಚೆನ್ನಾಗಿರತ್ತೆ ಅದು. ನುಗ್ಗೆ ಸೊಪ್ಪು ದೋಸೆಗೂ ಯೂಸ್ ಮಾಡ್ಬೋದು, ಮಸಾಲ ಐಟಮ್ಸ್ ಪಲ್ಯಗಳಿಗೇನು ಒಂದ್ ಸ್ಪೂನ್ ಹಾಕ್ಬೋದು.
ಹೌದು,
ಆಮೇಲೆ ಚಪಾತಿ ಮಾಡುವಾಗ ಅದು ಒಂದ್ ಸ್ಪೂನ್ ಹಾಕಿ ಚಪಾತಿ ಕಲಸಿ ಇಡ್ಬೋದು.
ಕರೆಕ್ಟ್, ನನ್ನ ಈಸಿಯೆಸ್ಟ್ ಅದು.
ರೊಟ್ಟಿಗೂ ಹಾಕೋಬಹುದು ಆ ಪುಡಿಗಳು.
ಕರೆಕ್ಟ್, ಚಪಾತಿ ರೊಟ್ಟಿ ಮಾಡುವಾಗ ನಾನು ಕಂಪಲ್ಸರಿ ನುಗ್ಗೆ ಸೊಪ್ಪಿಂದು ಪುಡಿ ಹಾಕ್ಬಿಡ್ತೀನಿ.
ಆಮೇಲೆ ತಿಳಿ ಸಾರಿಗೆ ಒಂದ್ ಸ್ಪೂನ್ ಹಾಕ್ಬಿಡ್ಬೇಕು, ಚೆನ್ನಾಗಿರತ್ತೆ.
ಚೆನ್ನಾಗಿರುತ್ತಾ? ನುಗ್ಗೆಕಾಯಿ ಫ್ಲೇವರ್ ಬಂದ್ಬಿಡಲ್ವಾ ಅವಾಗ ಅದು?
ಬರುತ್ತೆ. ಬಟ್ ಅದೊಂದ್ ಸ್ವಲ್ಪ ನೀವು ಇದ್ ಮಾಡಿ, ನೀವು ನುಗ್ಗೆಕಾಯಿ ಸಿಕ್ಕಿಲ್ಲ, ನುಗ್ಗೆ ಸೊಪ್ಪು ಸಿಕ್ಕಿಲ್ಲ, ಪೌಡರ್ ರೆಡಿ ಇರತ್ತಲ್ಲ, ಒಂದ್ ಸ್ಪೂನ್ ಹಾಕ್ಬಿಡಿ, ಒಂದು ಟೇಸ್ಟ್ ಡಿಫ್ರೆಂಟ್ ಟೇಸ್ಟ್ ಇರತ್ತೆ.
ಸೂಪರ್.
ನಿನ್ನೆಲ್ಲ ಬರೀ ಸಾರು ಮಾಡಿದ್ದೆ, ಇವತ್ತು ಅದೇ ಸಾರ ಅಂತಾರೆ. ಇಲ್ಲ, ಇವತ್ತು ನುಗ್ಗೆ ಸೊಪ್ಪಿನ ಸಾರು.
ನಾನು ನುಗ್ಗೆ ಸೂಪರ್. ನಾನು ಸಾರಿಗೆ ಟ್ರೈ ಮಾಡಿಲ್ಲ, ನೆಕ್ಸ್ಟ್ ಟ್ರೈ ಮಾಡ್ತೀನಿ.
ಮಾಡಿ ಮಾಡಿ, ಅದು ತುಂಬಾ ಚೆನ್ನಾಗಿರುತ್ತೆ.
ಸೊ ಇವತ್ತು ಡ್ರೈ ನುಗ್ಗೆ ಸೊಪ್ಪು ಯೂಸ್ ಮಾಡಿ ಒಂದು ಮಸಾಲಾ ಪೌಡರ್ ಮಾಡ್ತಾ ಇದ್ದೀರಾ?
ಎಸ್, Masala powder.
ಹಾ, Masala Powder, ಚಟ್ನಿ ಪುಡಿ ತರಾನೇ.
ಮಸಾಲ ಅಂದ್ರೆ ಚಟ್ನಿ ಪುಡಿ ತರ.
ಚಟ್ನಿ ಪುಡಿ ಅಂತಾನೆ ಅನ್ಬಿಡೋಣ ಬಿಡಿ ಹಾಗಿದ್ರೆ.
ಹಾ, ಚಟ್ನಿ ಪುಡಿ, ಮಸಾಲ ಚಟ್ನಿ ಪುಡಿ,
ಓ ಸೂಪರ್. ನುಗ್ಗೆ ಸೊಪ್ಪಿನ ಮಸಾಲಾ ಚಟ್ನಿ ಪುಡಿ, ಇದಕ್ಕೆ ಏನೇನ್ ಬೇಕು, ಹೇಗ್ ಮಾಡೋದು ಎಲ್ಲದನ್ನು ಅಡಿಗೆ ಮನೆಗೆ ಹೋಗಿ ನೋಡೋಣ ಬನ್ನಿ.
ಮಸಾಲ ಚಟ್ನಿ ಪುಡಿ. ಬನ್ನಿ
ಓಕೆ, ಅಡಿಗೆ ಮನೆಗೆ ಬಂದಾಯ್ತು. ಸೊ ಈಗ ನುಗ್ಗೆ ಸೊಪ್ಪಿನ ಮಸಾಲಾ chutney powder ಮಾಡೋದಕ್ಕೆ ಏನೇನ್ ಬೇಕು ಅಂತ ಸಂಧ್ಯಾ ಅವ್ರು ರೆಡಿಯಾಗಿ ಇಟ್ಕೊಂಡ್ಬಿಟ್ಟಿದ್ದಾರೆ, ತೋರಿಸ್ತಾರೆ.
ಬನ್ನಿ. ನುಗ್ಗೆ ಸೊಪ್ಪು ಮೊದಲನೇದಾಗಿ ನುಗ್ಗೆ ಸೊಪ್ಪು 2 ಕಪ್ ತಗೊಂಡಿದ್ದೀನಿ.
ಓಕೆ.
ಓಕೆ, ಆಮೇಲೆ ಕಡಲೆಬೇಳೆ, ಉದ್ದಿನ ಬೇಳೆ, ಎಳ್ಳು, ಓಕೆ, ರೋಸ್ಟೆಡ್ ಎಳ್ಳು ತಗೊಂಡಿದ್ದೀನಿ, ಹುರಿದಿದ್ದೆ.
ಓ, ಹುರಿದಿರೋದ ಇದು? ಹಾ.
ಆಮೇಲೆ ಧನಿಯಾ, ಆಮೇಲೆ ಒಣಮೆಣಸಿನ್ಕಾಯಿ 2 ತರ ಬರುತ್ತೆ. ಓಕೆ, ಒಂದು ಬಣ್ಣಕ್ಕೆ, ಒಂದು ರುಚಿಗೆ. ಆಮೇಲೆ ಒಣಕೊಬ್ಬರಿ ತುರಿ, ಮೆಣಸು, ಗಸಗಸೆ, ಜೀರಿಗೆ, ರುಚಿಗೆ ತಕ್ಕಷ್ಟು ಬೆಲ್ಲ, ಆಮೇಲೆ ಒಗ್ಗರಣೆಗೆ
ಗಸಗಸೆ, ಕರಿಬೇವಿನ ಸೊಪ್ಪು, ಹಾ, ಎಣ್ಣೆ, ಉಪ್ಪು ಅಲ್ವಾ?
ಕರಿಬೇವು, ಸಾಸಿವೆನೂ ಹಾಕ್ತೀನಿ. ಓಕೆ, ಡ್ರೈ ಒಗ್ಗರಣೆ, ಎಣ್ಣೆನೂ ಹಾಕಲ್ಲ.
ಹಾ.
ಓಕೆ, ಡ್ರೈ ಎಲ್ಲ.
ಓ ಹೌದಾ, ಒಗ್ಗರಣೆ ಅಂದ್ರಲ್ಲ ನೀವು?
ಎಲ್ಲ ಒಗ್ಗರಣೆಗೆ ಡ್ರೈ ಒಗ್ಗರಣೆನೆ ಮಾಡ್ತೀನಿ.
ಓ ಸೂಪರ್, ಡ್ರೈ ಒಗ್ಗರಣೆ, ವೆರಿ ಗುಡ್, Very nice.
ಡ್ರೈ ಒಗ್ಗರಣೆ. Okay,
ಇದು ಬಿಳಿ ಎಳ್ಳಲ್ವಾ? ಬಿಳಿ ಎಳ್ಳು ಹುರಿದು ತಗೊಂಡಿದ್ದೀರ.
ಬಿಳಿ ಎಳ್ಳು ಸ್ವಲ್ಪ ರೋಸ್ಟೆಡ್ ಇದ್ ಮಾಡ್ಕೊಂಡು, ಅಂದ್ರೆ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ ನಾನು ಯಾವಾಗ್ಲೂ ರೋಸ್ಟೆಡ್, ಅದನ್ನೇ ತೆಗ್ದು ಹಾಕ್ಬಿಡ್ತೇನೆ.
ಹಾ ಹಾ, ಎಳ್ಳು ತುಂಬಾ ಒಳ್ಳೇದಲ್ವಾ, ಸೊ ಎಲ್ಲದಕ್ಕೂ ಹಾಕ್ತಾ ಇರ್ಬೋದು.
ತುಂಬಾ ಒಳ್ಳೇದದು. okay, ಮಾಡ್ತಾ ಮಾಡ್ತಾ ಎಷ್ಟೆಷ್ಟು ಕ್ವಾಂಟಿಟಿ ಬೇಕಾಗತ್ತೆ ಅಂತೆಲ್ಲ ಹೇಳ್ಕೊಂಡು ಹೋಗ್ತೀನಿ ನಾನು.
Very nice. ಹಾ, ಓಕೆ.
ಓಕೆ, ಫಸ್ಟ್ ಹುರ್ಕೋಬೇಕು, ಎಲ್ಲ ಹುರಿಬೇಕು.
ಸೊ ಈಗ ಫಸ್ಟ್ ಏನ್ ಮಾಡ್ಬೇಕು? ಎಲ್ಲ ಹುರಿಬೇಕಾ?
ಹುರಿದಾದ್ಮೇಲೆ ಸ್ವಲ್ಪ ತಣ್ಣೀಗಾದ್ಮೇಲೆ ಪೌಡ್ರ್ ಮಾಡ್ಬೇಕು.
ಓಕೆ.
ಅದು ಮಾಡ್ತಾ ಹೇಗ್ ಮಾಡ್ಬೇಕು, ಇದನ್ನೇ ನಾವು ಚಪಾತಿ ದೋಸೆಗೂ ಹೇಗ್ ಯೂಸ್ ಮಾಡೋದು ಅಂತ ಕೂಡ ಹೇಳ್ತೀನಿ.
ಓ, ಒಂದ್ರಲ್ಲಿ ಒಂಥರ ಬೇರೆ ಬೇರೆ ವೇರಿಯೇಷನ್ಸ್ ತರ.
ಇದು ಚಟ್ನಿ ಪುಡಿ ತರ.
ಹ್ಮ್
ಓಕೆ, ಚಟ್ನಿ ಪುಡಿ ತರ ಮಾಡಿ ಇಟ್ಕೊಂಡ್ಬಿಡೋದು.
ಹ್ಮ್
ನಮ್ಗೆ ಅರ್ಜೆಂಟು, ಮನೆ ಯಾರೋ ಬಂದ್ರು ಚಟ್ನಿ ಇರಲ್ಲ, ಪಟ್ ಅಂತ ಏನ್ ಮಾಡೋದು, ಒಂದ್ 4 ಸ್ಪೂನ್ ಹಾಕು, ಸ್ವಲ್ಪ ನೀರ್ ಹಾಕು, ಮಿಕ್ಸಿಗೆ ಇದ್ ಮಾಡು
ಕರೆಕ್ಟ್. ಹಾ, ಓ ಚಟ್ನಿ ಪುಡಿಲೇ ಚಟ್ನಿ ಮಾಡೋದನ್ನು ಹೇಳುತ್ತೀರಾ.
ಮಾಡೋದು ಅಷ್ಟೇ.
ಸೂಪರ್. ನಾನ್ ಜಾಸ್ತಿ ಇವಾಗಲೇ ಫಸ್ಟ್ ರಿವೀಲ್ ಮಾಡಲ್ಲ, ಬನ್ನಿ ಹುರ್ಕೊಳಕ್ಕೆ.
All in one powder,
Yeah, all in one powder ಇದು.
ಹಾಗಿದ್ರೆ ಅದೇ ಟೈಟಲ್ ಕೊಡೋಣ ನಾವು, ನುಗ್ಗೆ ಸೊಪ್ಪಿನ All in one powder ರೀ, ಟೈಟಲ್ ಚೇಂಜ್.
ಯಾ, ಕೊಡಿ.
ಓಕೆನಾ?
ಎಸ್,
ಯಾಕಂದ್ರೆ ನಾನು ಇವಾಗ ರೆಸಿಪಿ ನೋಡ್ಕೋಬೇಕಲ್ವಾ, ಸೊ ರೆಸಿಪಿ ನೋಡ್ತಾ ನೋಡ್ತಾ ಟೈಟಲ್ ಕನ್ಫರ್ಮ್ ಆಗುತ್ತೆ.
ಯಾಕಂದ್ರೆ ಹೌದು.
ಈಗ ಗೊತ್ತಾಯ್ತು ನನಗೆ, ನುಗ್ಗೆ ಸೊಪ್ಪಿನ all in one powder.
Powder, Masala powder.
masala powder.
ಈ ಪ್ರಶಾಂತ್ ಅವ್ರು ಒಂದೊಂದು ಒಂದೊಂದು ಸೇರಿಸ್ತಾ ಹೋಗ್ತಿದ್ದಾರೆ ನೋಡಿ.
ಇದ್ರಲ್ಲೇನೆ
ಅವರು ಫಸ್ಟ್ All in one ಅಂದ್ರು, ಇವಾಗ ಮಸಾಲಾ ಅಂದ್ರು. ಫಿಕ್ಸ್ ಮಾಡ್ಕೊಳ್ಳಿ, ಏನ್ ಹೇಳಿ ನಾನೀಗ.
All in one masala powder ಅಂತ ಹೇಳ್ಬಿಡ್ರಿ.
ಅಷ್ಟೊತ್ತಿಗೆ
ನುಗ್ಗೆ ಸೊಪ್ಪು all in one masala powder.
ಹೌದು, ನುಗ್ಗೆ ಸೊಪ್ಪಿನ all in one masala powder. Locked, name is locked. Okay,
Okay, ಈಗ ಹುರ್ಕೊಳ್ಳೋಣ ಎಲ್ಲ. ಫಸ್ಟ್ ಕಡಲೆಬೇಳೆ ನೋಡಿ, ಇದು ನಾನು ಈ ಸೌಟು ಲೆಕ್ಕ ಹಾಕೊಂಡು ತಗೊಂತಾ ಇದ್ದೀನಿ. ಇದ್ರಲ್ಲಿ ಇಲ್ಲ, ಟೇಬಲ್ ಸ್ಪೂನ್ ಅಂತಾನೆ ಹೇಳಿ ಪರವಾಗಿಲ್ಲ.
1 table spoon ಅನ್ಬೋದಲ್ವಾ ಅದನ್ನ? ಹ್ಮ್ ಹ್ಮ್
ನಾನೊಂದು ಚಿಕ್ಕದು ಸೌಟು. ಓಕೆ, 3 ಸ್ಪೂನ್ ಹಾಕ್ತಾ ಇದ್ದೀನಿ ಇದನ್ನ.
ಹ್ಮ್
ಓಕೆ, ನಮ್ಮ ಇದ್ರ ಪ್ರಕಾರ ಒಂದು ಕಪ್ಪು, ಒಂದ್ ಚಿಕ್ಕ ಕಪ್ಪು.
ಒಂದ್ ಚಿಕ್ಕ ಕಪ್ ಅಷ್ಟೇ. ಹಾ.
ಬಟ್ ಇದನ್ನ ಬರೀ ಹಾಗೆ ರೋಸ್ಟ್ ಮಾಡ್ತೀನಿ, Dry roast.
Okay, dry roast.
ಎಣ್ಣೆ ಹಾಕೋದಿಲ್ಲ ಇದಕ್ಕೆಲ್ಲ.
ಹಾ.
ಇವತ್ತಿನ ಇದಕ್ಕೆ ಯಾವ್ದು ಎಣ್ಣೆ ಹಾಕೋದಿಲ್ಲ.
ಓ ನೈಸ್.
ಇವತ್ತಿನ ರೆಸಿಪಿ ತುಪ್ಪನೂ ಇಲ್ಲ ಎಣ್ಣೆನೂ ಇಲ್ಲ.
ಹಾ,
ಅವ್ರು ತಿನ್ನೋವಾಗ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಳ್ಳಿ, ಇಷ್ಟ ಇದ್ದವ್ರು ಯಾವ್ದಾದ್ರು ಒಂದ್ ಎಣ್ಣೆ ಹಾಕೊಳ್ಳಿ.
ನಾನೀಗ ಅವ್ರ ಕಡೆ ಏನಕ್ಕೆ ನೋಡ್ತಾ ಇದೀನಿ ಹೇಳಿ?
<laughs> ಹೊಸ ಟೈಟಲ್.
ಹೊಸ ಟೈಟಲ್, ನುಗ್ಗೆ ಸೊಪ್ಪಿನ no oil all in one masala powder. ಬೇಡ ಬೇಡ, ಲಾಕ್ ಅಂದ್ಮೇಲೆ ಲಾಕ್, ಮತ್ತೆ ಕೀ ಹಾಕಿ ತೆಗೆಯೋದು ಬೇಡ ಅದನ್ನ. ನುಗ್ಗೆ ಸೊಪ್ಪಿನ all in one masala powder.
ಈ all in one Masala ಪೌಡರ್ಗೆ ಯಾವ ಎಣ್ಣೆ ಬೇಕಾದ್ರೂ ಹಾಕೊಳ್ಳಿ.
ನೋಡಿ ನೋಡಿ ನೋಡಿ, ನೋಡಿದ್ರ ನೋಡಿದ್ರ ಆ ಕಡೆ ತಿರುಗಿಸಿ ನಿಮ್ ಕಡೆ ತೋರಿಸ್ಬೇಕು.
ರೀ ಹಂಗಲ್ಲ ಅನ್ಬೇಡಿ. ಕೆಲವರು ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಾರೆ, ಕೆಲವರು ಕಡ್ಲೆಕಾಯಿ ಎಣ್ಣೆ ಯೂಸ್ ಮಾಡ್ತಾರೆ
ಕರೆಕ್ಟ್. ನಮ್ ಸಂಧ್ಯವ್ರ ಎಷ್ಟು ಚೆನ್ನಾಗಿ ಪಾಪ ಕ್ಲಾರಿಫಿಕೇಶನ್ ಕೊಡ್ತಿದಾರೆ ನೋಡಿ.
ಅಲ್ವಾ?
ಕರೆಕ್ಟ್.
ನೋಡಿ, ಇದೊಂದ್ ಸ್ವಲ್ಪ ಘಮ. ನಾನು ಬೇರೆ ಬೇರೆ ಸಪ್ರೇಟೇ ಹುರಿತಾ ಇದ್ದೀನಿ, ಯಾಕಂದ್ರೆ ಒಂದೊಂದಕ್ಕೂ ಒಂದೊಂದು ಹೀಟ್ ಹದದಲ್ಲಿ ಹುರಿಬೇಕಾಗತ್ತೆ.
ಹದದಲ್ಲಿ ಹುರಿಬೇಕಾಗತ್ತೆ. ಹೌದು,
ಆಮೇಲೆ ಅದರದೇ ಆದ ಒಂದು ಇದಿರ ಒಂದು ಘಮ ಬರುತ್ತೆ. ಎಲ್ಲ ಮಿಕ್ಸ್ ಮಾಡ್ಬಿಟ್ರೆ ಒಂದು ಚೆನ್ನಾಗಿ ಹುರಿಯತ್ತೆ, ಇನ್ನೊಂದು ಹುರಿದೆ ಹಾಗಾಗಿ ಇರತ್ತೆ ಹಸಿ ಹಸಿದು.
correct. Which is very very important. Recipe ನಾನು ಫುಲ್ ಕಂಪ್ಲೀಟ್ ಡೀಟೇಲ್ ತೋರಿಸೋದು ಇದೇ ಉದ್ದೇಶಕ್ಕೆ, ಯಾಕಂದ್ರೆ ಒಂದ್ ಚಿಕ್ಕ ಚಿಕ್ಕ ಸ್ಟೆಪ್ ಕೂಡ ಮ್ಯಾಟರ್ ಆಗತ್ತೆ.
ನಮ್ಗೆ ರುಚಿ ಬೇರೆ ಆಗ್ಬಿಡತ್ತೆ.
ಹೌದು, ಮ್ಯಾಟರ್ ಆಗತ್ತೆ. ಅದನ್ನ ದಯವಿಟ್ಟು ಅದಕ್ಕೆ ಸ್ಕಿಪ್ ಮಾಡದೆ ನೋಡಿ. ಸೊ ಕಂಪ್ಲೀಟ್ ಇನ್ಫಾರ್ಮೇಶನ್ ನಿಮಗೆ ರೆಸಿಪಿ ಬಗ್ಗೆ ಸಿಗತ್ತೆ.
ಸಿಗತ್ತೆ. ನೋಡಿ, ಇದು ಕೆಂಪಾಗಿದೆ. ಇದನ್ನ ಇದ್ರಲ್ಲಿ ಹಾಕಿ ಸ್ವಲ್ಪ ತಣ್ಣಗಾಗ್ಬೇಕು. ಈಗ ನೆಕ್ಸ್ಟ್ ಉದ್ದಿನ ಬೇಳೆ.
ಓಕೆ.
ಉದ್ದಿನ ಬೇಳೆ ನೋಡಿ, ಇದ್ರಲ್ಲೇ 3
ಸೊ ಕಡಲೆಬೇಳೆ ಉದ್ದಿನಬೇಳೆ ಸಮ.
ಸಮ ಸಮ ಹಾಕೊಳ್ಳಿ.
ಹ್ಮ್
ಇದು ಜಾಸ್ತಿ ಬರುತ್ತೆ ಅದು ಇದು ಅಂತಾರೆ.
ಹ್ಮ್
ಸ್ವಲ್ಪ ಉದ್ದಿನ ಬೇಳೆ ಜಾಸ್ತಿ ಇದ್ರೂ ಪರವಾಗಿಲ್ಲ, ಬೇಳೆಗಳು ಜಾಸ್ತಿ ಇದ್ರೂ ಪರವಾಗಿಲ್ಲ, ಪ್ರೋಟೀನ್ಸ್ ಅಲ್ವಾ,
ಹೌದು. ಹಾ,
ತುಂಬಾ ಒಳ್ಳೇದು ಇದು. ಇದು ನೋಡಿ, ಇದು ಹೀಟ್ ಆಗಿದೆಯಲ್ಲ, ಸೊ ಬೇಗ ಬೇಗ ಆಗತ್ತೆ, ಉದ್ದಿನ ಬೇಗ ಆಗತ್ತೆ.
ಬೇಗ ಆಗ್ಬಿಡುತ್ತೆ ಅದು. ಉದ್ದಿನ ಬೇಳೆ ಅಂತೂ ತುಂಬಾ ಬೇಗ ಆಗತ್ತೆ.
ಇದಾಗಿದೆ ಉದ್ದಿನ ಬೇಳೆ
ಹಾ, ನೋಡ್ ಬನ್ನಿ, ಇಷ್ಟಾದ್ರೆ ಸಾಕಾ?
ನೋಡಿ, ಇಷ್ಟಾದ್ರೆ ಸಾಕು.
ಹಾ,
ಓಕೆ,
ಓಕೆ.
ಇನ್ನೆಲ್ಲ ಬೇಗ ಬೇಗ ಆಗತ್ತೆ.
ನೆಕ್ಸ್ಟ್ ಏನ್ ಹಾಕೊಳ್ತಾ ಇದೀವಿ?
ನೆಕ್ಸ್ಟ್ ಈಗ ಸ್ವಲ್ಪ ಧನಿಯಾ.
ಧನಿಯಾ.
ಈಗ ಧನಿಯಾ ನೋಡಿ, ಒಬ್ಬೊಬ್ಬರಿಗೆ ಒಂದೊಂದು ಟೇಸ್ಟ್ ಇಷ್ಟ ಆಗುತ್ತೆ. ನಾನೇನ್ ಮಾಡ್ತೀನಿ ಅಂದ್ರೆ 2 ಇದು ಸ್ಪೂನ್ ಹಾಕೊಂತ ಇದ್ದೀನಿ ಈ ಸೌಟಲ್ಲಿ.
ಓಕೆ.
ನನ್ನ ಈ ನೀವು ಯಾವುದೇ ಅಳತೆ ತಗೊಳ್ಳಿ, ಅದರಲ್ಲಿ ನಾನು ಯಾವ್ದ್ರಲ್ಲಿ ಎಷ್ಟು ಹಾಕ್ತಾ ಇದೀನೋ ಆ ಅಳತೆನಲ್ಲಿ ಹಾಕಿ.
ಕರೆಕ್ಟ್. ಹಾ, ಇದುವರೆಗೂ 3 ಸ್ಪೂನು ಕಡಲೆಬೇಳೆ, 3 ಸ್ಪೂನ್ ಉದ್ದಿನ ಬೇಳೆ, 2 ಸ್ಪೂನ್ ಧನಿಯಾ.
ಓಕೆ, ಹಾ, ಉದ್ದಿನ ಬೇಳೆ 2 ಸ್ಪೂನ್ ಧನಿಯಾ.
ನೋಡಿ, ಇದಾಗ್ಲೇ ಹಾಗೆ ಹೋಯ್ತು ನೋಡಿ.
ಹಾ, ಧನಿಯಾ ಬೇಗ ಆಗ್ಬಿಡುತ್ತೆ.
ಧನಿಯಾ ಬೇಗ ಆಗ್ಬಿಡತ್ತೆ.
ಹೌದು.
ಓಕೆ, ನಿಮ್ಗೆ ಹುಣಸೆ ಹಣ್ಣು ತೋರ್ಸಿಲ್ಲ, ಹುಣಸೆ ಹಣ್ಣು ಒಂದಿಷ್ಟೇ ಇಷ್ಟು ಗಾತ್ರದ್ದು ಹಾಕ್ತೀನಿ, ಬೇಕಾಗತ್ತೆ, ಹಾಕೋಣ.
ಓ, ಬೇಕಾ ಇದಕ್ಕೆ? ಹಾ, ನೋಡಿದ್ರ?
ಓಕೆ, ಇದು ನೋಡಿ ಧನಿಯಾ ಇಷ್ಟಾಗಿದೆ, ಗಮ್ಮತ್ ಬರ್ತಿದೆಯಲ್ಲ,
ಹಾ, ಸರಿ. ಹೌದು ಹೌದು, ಅದಕ್ಕೆ ಹೇಳೋದು ಸ್ಕಿಪ್ ಮಾಡಬೇಡಿ ಅಂತ.
ಸ್ಕಿಪ್ ಮಾಡಬೇಡಿ.
ನೋಡಿ,
ಓಕೆ,
ಗೊತ್ತಾಯ್ತಾ? ಹುಣಸೆ ಹಣ್ಣು ಆಡ್ ಆಯ್ತು ನಮ್ಮ ಇಂಗ್ರೀಡಿಯೆಂಟ್ಸ್ಗೆ.
ಈಗ ಇದಕ್ಕೆ ಮೆಣಸು ಓನ್ಲಿ 1 ಸ್ಪೂನ್ ನೋಡಿ, ಅದು ಆಲ್ರೆಡಿ ಅರ್ಧ ಸ್ವಲ್ಪ ಬಿದ್ದಿದೆ, ಬಿತ್ತು.
ಹಾ ಹೌದು, ಒಂಚೂರು ಬಿತ್ತು. ಹಾ,
ಓಕೆ,
ನೈಸ್.
ಇದಷ್ಟೇ, ಜಾಸ್ತಿ ಬೇಡ.
ಯಾಕಂದ್ರೆ ಒಣಮೆಣಸಿನ್ಕಾಯಿಯು ಹಾಕ್ತಿವಲ್ವ ಖಾರಕ್ಕೆ.
ಹಾ, ಹಾಕ್ತಾ ಇದೀವಿ. ಇದು ಒಂದ್ ಸ್ವಲ್ಪ ಖಾರ, ಅದಕ್ಕೆ ಒಳ್ಳೇದು ಇದು, ಮೆಣಸಿನ ಖಾರ ತುಂಬಾ ಒಳ್ಳೇದು.
ಹ್ಮ್, ಹೌದು ಹೌದು.
ನೋಡಿ, ಇದಾಗೆ ಹೋಯ್ತು.
ಹಾ, 3 ಸ್ಪೂನ್ ಕಡಲೆಬೇಳೆ, 3 ಸ್ಪೂನ್ ಉದ್ದಿನಬೇಳೆ, 2 ಸ್ಪೂನ್ ಧನಿಯಾ, 1 ಸ್ಪೂನ್ ಮೆಣಸು.
ಜೀರಿಗೆನೂ ಅಷ್ಟೇ 1 ಸ್ಪೂನ್
1 ಸ್ಪೂನಾ? ಓಕೆ.
ಜೀರಿಗೆ, 1 ಸ್ಪೂನು ಗಸಗಸೆನೂ 1 ಸ್ಪೂನು.
ಓ ಓಕೆ.
ಗಸಗಸೆ ಹಾಕ್ತಾ ಇದ್ದೀನಿ, ಸ್ವಲ್ಪ ಜಾಸ್ತಿ ಹಾಕೋಣ, ಚೆನ್ನಾಗಿರತ್ತೆ.
ಹಾ <laughs>
ಅದ್ ನೋಡ್ಕೊಳ್ಳಿ, ಇದು ಬೇಗ ಆಗ್ಬಿಡತ್ತೆ, ಸುಮ್ನೆ ಹಿಂಗ್ ಹಾಕಿ ಹಿಂಗ್ ತೆಗೆದ್ರೆ ಸಾಕು.
ಹಾ, ಇದು ಬೇಗ ಆಗ್ಬಿಡತ್ತಲ್ಲ, ಇಲ್ಲಾಂದ್ರೆ ಸೀದೋಗ್ಬಿಡತ್ತೆ.
ಓಕೆ, ಸೀದೋಗ್ಬಿಡತ್ತೆ. ಓಕೆ, ಸಿಮ್ಮಲ್ಲಿ ಇಟ್ಟು ಹುರಿ.
ಸೊ ಸಿಮ್ಮಲ್ಲಿಟ್ಟು ಹುರಿರಿ.
ಅದು ಇಂಪಾರ್ಟೆಂಟ್,
ಹೌದು, ಆಮೇಲೆ ಸೀದೋದ್ರೆ ಇಡೀ ಮಸಾಲಾ ಪೌಡರ್ನು ಸೀದೋದ್ ವಾಸನೆ ಬರುತ್ತೆ.
ಸೀದೋಗತ್ತೆ. ಓಕೆ, ನೋಡಿ
ಚಿಟಪಟ ಚಿಟಪಟ ಚಿಟಪಟ
ಚಿಟಪಟ ಅಂತ ಇದೆ. ಓಕೆ,
ಸಾಕು. ಓ ಎಸ್.
ಗಮ್ಮಂತಿದ್ಯಾ ಜೀರಿಗೆ? ಈಗ ಎಳ್ಳು, ಎಳ್ಳುನು ಅಷ್ಟೇ
ಹಾ, ಆಲ್ರೆಡಿ ರೋಸ್ಟ್ ಆಗಿದೆ ಅಲ್ವಾ ಇದು?
ರೋಸ್ಟ್ ಆಗಿದೆ, ಒಂದ್ ಸ್ವಲ್ಪ ಬಿಸಿ ಮಾಡ್ತೀನಿ ಅಷ್ಟೇ.
ಹಾ
ಇದು ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ, 2 ಸ್ಪೂನ್.
ಹಾ.
ಧನಿಯಾ ಎಷ್ಟು ಹಾಕಿದ್ದು ಅಷ್ಟು.
ಅಂದ್ರೆ ಜೀರಿಗೆ ಮತ್ತೆ ಮೆಣಸು ಸ್ಪೂನ್ ಅಲ್ಲಿ ತಗೊಂಡ್ರು ಇದನ್ನ.
ಸ್ಪೂನ್ ಅಲ್ಲಿ ತಗೊಂಡೆ. ಇದು ಮಾಮೂಲು, ಅದನ್ನೆಲ್ಲ ಹೇಗ್ ತಗೊಂಡು ಆ ಅಳತೆ ಇದ್ರಲ್ಲಿ ಸ್ಪೂನ್ ಅಲ್ಲಿ.
ಕರೆಕ್ಟ್. ಹಾ, ಸೊ ಹಂಗ್ ಹೇಳಕ್ ಹೋಯ್ತು ಅಂದ್ರೆ 3 ಸ್ಪೂನ್ ಕಡಲೆಬೇಳೆ, 3 ಸ್ಪೂನ್ ಉದ್ದಿನ ಬೇಳೆ, 2 ಸ್ಪೂನ್ ಧನಿಯಾ, ಅರ್ಧ ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಮೆಣಸು, ಇದು 2, ಮತ್ತೆ 2 2.
2 ಸ್ಪೂನ್ ಧನಿಯಾ ಅಷ್ಟೇ. ಓಕೆ, ನೋಡಿ ಇದು ಪಟ್ ಪಟ್ ಅಂತ ಫಾಸ್ಟ್ ಇದೆ ಇವೆಲ್ಲ.
ಓ ಹೌದು.
ಈಗ ಇದು ಲಾಸ್ಟ್ ಅಲ್ಲಿ ಹಾಕೋಣ. ಈಗ ಇದನ್ನ ಹಾಕೋಣ, ನುಗ್ಗೆ ಸೊಪ್ಪು 2 ಕಪ್ಪು ಹಾಕ್ತಾ ಇದೀನಿ ನೋಡಿ.
ನುಗ್ಗೆ ಸೊಪ್ಪು ಸೂಪರ್. ಸೂಪರ್.
ಇದು ಏನು ಎಣ್ಣೆನಲ್ಲಿ ಹಾಕಲ್ಲ, ಸುಮ್ನೆ ಹಾಗೆ ಡ್ರೈ ರೋಸ್ಟ್, ಗರ್ಗರಿ, ಸ್ವಲ್ಪ ಗರ್ಗರಿ ಆಗ್ಲಿ.
ಡ್ರೈ ರೋಸ್ಟ್ ಗರ್ಗರಿ ಆಗ್ಬೇಕಾ ಇದು? ನೋಡಿ, ಆಲ್ಮೋಸ್ಟ್ ಆಗೇ ಹೋಯ್ತು ನೋಡಿ ಇದು
ಹಾ, ಸ್ವಲ್ಪ ಅದು ಅದ್ರಲ್ಲಿರೋ ನೀರಿನ ಅಂಶ ಸ್ವಲ್ಪ ಬಿಟ್ಕೊಂಡ್ರೆ ಸಾಕು, ಅದು ಮೇನ್ ಇಂಪಾರ್ಟೆಂಟ್.
ಫುಲ್ಲು. ಎಷ್ಟು ಬೇಗ. ಹಾ,
ನಾವ್ ಎಷ್ಟೇ ತೊಳೆದು ಒಣಗಿಸಿದ್ರು ಕೂಡ ಅದ್ರಲ್ಲಿ ಇರತ್ತಲ್ವಾ, ಆ ಸೊಪ್ಪಲ್ಲಿ ಇರತ್ತಲ್ಲ, ಅದು ಹೋಗ್ಬೇಕಷ್ಟೆ.
ಕರೆಕ್ಟ್, ಸೊಪ್ಪಲ್ಲಿರುವಂಥದ್ದು. ಓ ನೈಸ್.
ಅವ ಹೌದು, 1 ಕಪ್ ಆಗತ್ತೆ.
2 ಕಪ್ ಹಾಕಿದ್ದು ಆಲ್ಮೋಸ್ಟ್ ಈಗ 1 ಕಪ್ ಅಷ್ಟು ಹಾಕೋಗಿದೆ.
ಇದು ಒಂದ್ಸಾರಿ ಮಾಡಿಟ್ಕೊಂಡ್ಬಿಟ್ರೆ ಒಂದ್ ತಿಂಗಳು ಗ್ಯಾರಂಟಿ. ಡೈಲಿ ನಾವ್ ಒಂದ್ ಸ್ಪೂನ್ ತಿಂದ್ರೆ ಆರೋಗ್ಯಕ್ಕೆ ಒಳ್ಳೇದ್ರಿ.
ಓ ಸೂಪರ್.
ಡೈಲಿ ಒಂದ್ ಸ್ಪೂನ್ ಸ್ಟೋರ್ ಮಾಡ್ಬೋದು.
ಸ್ಟೋರ್ ಮಾಡ್ಬೋದು ಇದನ್ನ, ಡ್ರೈ ಆಗಿರೋದ್ರಿಂದ ಆರಾಮಾಗಿ ಸ್ಟೋರ್ ಮಾಡ್ಬೋದು.
ಡ್ರೈ ಆಗಿರೋದ್ರಿಂದ ಟೆನ್ಷನ್ ಏನಿಲ್ಲ, ಎಷ್ಟ್ ದಿನ ಬೇಕಾದ್ರೂ ಇರತ್ತೆ. ಒಂದ್ ತಿಂಗಳಲ್ಲಿ ಫಿನಿಶ್ ಮಾಡಿ, ಯಾವ್ದೇ ಆಗ್ಲಿ.
ಹಾ ಅಲ್ವಾ, ತುಂಬಾ ಇಟ್ರು.
ಅದ್ರ ರುಚಿ ಅದ್ರ ಘಮ ತುಂಬಾ ಇಟ್ಕೊಳ್ಬೇಡಿ ನೋಡಿ.
ಹಾ ನೈಸ್.
ಹಾ, ಹಾಗೆ ಹೋಯ್ತು.
ಹಾ ಹೌದು, ಆಯ್ತಲ್ಲ ಇದು.
ಹಾ, ಹಾಗೆ
ನೈಸ್, ಕಲರು ಚೇಂಜ್ ಆಗಿದೆ.
ನೋಡಿ ಕಲರು ಸ್ವಲ್ಪ ಇದ್ ಬಂದಿದೆ.
ಹ್ಮ್
ಅಂದ್ರೆ ನ್ಯಾಚುರಲ್ ಕಲರ್ ಇದ್ದೇ ಇರತ್ತೆ ಗ್ರೀನು.
ಹ್ಮ್
ಯಾಕಂದ್ರೆ ಇದು ನಾವು ಎಣ್ಣೆ ಇಲ್ದೆ ಎಲ್ಲ ಬಾಡಿಸಿರೋದ್ರಿಂದ, ಆಮೇಲೆ ಜಾಸ್ತಿ ಸೀದು ಇಲ್ಲ ನೋಡಿ, ಕರೆಕ್ಟ್ ಆಗಿದೆ.
ಹ್ಮ್
ಅದರ ತೇವಾಂಶ ಹೋಗಿದೆ ಅಷ್ಟೇ.
ಕರೆಕ್ಟ್.
ಓಕೆ, ಇನ್ ತೆಗಿತೀನಿ.
ಹಾ ಇಟ್ಕೊಳ್ತೀನಿ ಕೊಡಿ, ನೀವು ಬಗ್ಗಿಸ್ಬಿಡಿ, ಇಟ್ಕೊಳ್ತೀನಿ.
ಘಮ ಬರ್ತಿದ್ಯಾ?
ಓ ಎಸ್. ನೆಕ್ಸ್ಟ್ ಏನ್ ಹಾಕೊಳ್ತೀರಾ ಈಗ?
ನೆಕ್ಸ್ಟ್ ಒಣಮೆಣಸಿನ್ಕಾಯಿ ನೋಡಿ. ಇದು ಕೈ ಇದು ಒಂದು 20 ಹಾಕೊಂಡಿದ್ದೀನಿ.
ಹಾ
ಓಕೆ, ಗುಂಟೂರು ಒಂದು 20 ಹಾಕೊಂಡಿದ್ದೀನಿ.
ಹ್ಮ್
ಇದು ಬಂದು ಒಂದು 5 ಹಾಕ್ತೀನಿ.
ಬ್ಯಾಡ್ಗೆ.
ಬ್ಯಾಡಿಗೆ ಒಂದು 5 ಹಾಕ್ತೀನಿ ನೋಡಿ, 4 ಇನ್ನೊಂದು ಹಾಕ್ತೀನಿ.
ಹ್ಮ್ ಹ್ಮ್ ಇದು ಬಣ್ಣಕ್ಕೆ, ಗುಂಟೂರು ಖಾರ ರುಚಿಗೆ.
ಓಕೆ, ಬಣ್ಣಕ್ಕಷ್ಟೆ, ಖಾರ ರುಚಿಗೆ. ಇದು ಅಷ್ಟೇ, ಯಾಕಂದ್ರೆ ಈ ಬಾಣ್ಲಿ ಸ್ವಲ್ಪ ಹೀಟ್ ಆದ್ರೆ ಅದು ತುಂಬಾ ಬೇಗ ಕ್ಯಾರಿ ಮಾಡುತ್ತೆ.
ಹೌದು, ಸೊ ಬೇಗ ಬೇಗ ಇದ್ ಮಾಡ್ಬೇಕು.
ಇದ್ ನೋಡಿ ಆಗಿದೆ,
ಹಾ
ಘಮ ಬರ್ತಿದ್ಯಾ?
ಓ ಹಾ
ಖಾರ ಘಾಟು. ಓಕೆ, ಇದನ್ನ ಆಫ್ ಮಾಡ್ತೀನಿ.
ಆಫ್ ಮಾಡ್ಬಿಟ್ರೆ ಈಗ?
ಆಫ್ ಮಾಡ್ಬಿಟ್ಟೆ. ಅದೇ ಹೀಟಲ್ಲೇ ಒಣಕೊಬ್ಬರಿನ ಹಾಕೋಣ.
ಸಾಕು, ಆ ಬಿಸಿ ಆದ್ರೆ ಸಾಕು, ಬೆಚ್ಚಗಾದ್ರೆ
ಸಾಕಾ? ಬಿಸಿ ಬೆಚ್ಚಗಾದ್ರೆ ಸಾಕು ಸ್ವಲ್ಪ. ಓಕೆ, 1 ಕಪ್ಪು ಹಾಕ್ಬಿಡಿ.
ಎಷ್ಟಿಷ್ಟು ಹಾಕಿಲ್ಲ.
ಒಣಕೊಬ್ಬರಿ ಜಾಸ್ತಿ ಇದ್ರೂ ರುಚಿ ಇರತ್ತೆ ರೀ.
ಹಾ ಹಾ
ನೋಡಿ,
ಪ್ರಶಾಂತ್ಗೆ ಒಣಮೆಣಸಿನ್ಕಾಯಿ ಘಾಟ್ ಆಯ್ತು.
ಪಾಪ ಹತ್ರ ಬಂದ್ರಲ್ವಾ. ಓಕೆ, ಹಾ ಓಕೆ, ಇದು ಫ್ರೈ ಮಾಡ್ತಾ ಇರ್ತೀನಿ.
ಹಾ ಬೆಲ್ಲ, ಆಮೇಲೆ ಕರ್ಬೇವಿನ ಸೊಪ್ಪು.
ಬೆಲ್ಲ ಆಮೇಲೆ ಹಾಕೋಣ, ಆಮೇಲೆ ಹಾಕೋಣ, ಆಮೇಲೆ ಆಮೇಲೆ.
ಓ ಸೂಪರ್.
ಓಕೆ, ಪೌಡ್ರ್ ಆದ್ಮೇಲೆ ಹಾಕೋಣ. ಈಗ ಹುಣಸೆಹಣ್ಣು ಒಂದ್ ಸ್ವಲ್ಪ ತಗೊಂತೀವಿ, ಇದಾಗ್ಲಿ.
ಬಗ್ಗಿಸ್ಲಾ?
ಆಗತ್ತಾ?
ಹಾ ಬಿಸಿ ಇದೆಯಾ? ಹ್ಞೂ ಹೌದು, ಬಿಸಿ ಆಗಿದೆ.
ಬಿಸಿ ಸ್ವಲ್ಪ ಬಿಸಿ ಇದೆ ಅದು.
ಹಾ ನಗು ನೋಡಿ ಇವ್ರಿಗೆ, ನಾನ್ ಬಿಸಿ ಇಲ್ಲ ಅಂತ ತಗೊಂಡ್ ಬಗ್ಗಿಸ್ಲಾ ಅಂದ್ರೆ ಬಿಸಿ ಇದ್ರೆ ಯಾವಾಗ ಇಟ್ಕೊಂಡ್ ಬಗ್ಸಕ್ಕಾಗತ್ತೆ ಹೇಳಿ ನೀವು ಅವ್ರಿಗೆ.
ಈಗ ಇದಕ್ಕೆ ಅವಾಗ್ಲೇ ತೋರ್ಸಿರ್ಲ ಹುಣಸೆಹಣ್ಣು, ಇಷ್ಟೇ ಇಷ್ಟು ಚಿಕ್ಕ ನೆಲ್ಲಿಕಾಯಿ ಅಷ್ಟು.
ಹಾ ಓಕೆ. ಹ್ಮ್ ಹ್ಮ್
ಓಕೆ, ಚಿಕ್ಕದು ಇಷ್ಟು. ಇದು ಸ್ವಲ್ಪ ಬಿಸಿ ಮಾಡ್ತೀನಿ.
ಓಕೆ, ಈಗ ಸ್ಟವ್ ಆನ್ ಆಗಿದೆ ಅಲ್ವಾ ಇದು? ಹಾ ಹ್ಮ್
ಈಗ ಸ್ಟವ್ ಆನ್ ಮಾಡಿದ್ದೀನಿ. ಓಕೆ, ಇದು ಸ್ವಲ್ಪ ಇದು ಆಕ್ಚುಲಿ ಏನ್ ಮಾಡ್ತೀನಿ ಅಂದ್ರೆ, ನಾನು ಯೂಶಲಿ ನಿಮಗ್ ತೋರಿಸ್ತೀನಿ, ಇದ್ ಮಾಡ್ತೀನಿ, ಬೇಗ ಆಗತ್ತೆ.
ಹ್ಮ್.
ಆಮೇಲೆ ಒಂದ್ ಸ್ವಲ್ಪ ಏನು ಶೀತ ಆಗಲ್ಲ ಅಂತಾನೆ ಏನೋ ಹೇಳ್ತಾರೆ ಆಯುರ್ವೇದ, ಏನೋ ನನ್ಗೂ ಕರೆಕ್ಟಾಗಿ ಆಯುರ್ವೇದಿಕ್ ಇದು ಗೊತ್ತಿಲ್ಲ.
ಹೌದಾ?
ಈ ತರ ಒಂದ್ಸರಿ ಸುಟ್ಟು ನಮ್ ಬಾಳಂತನದಲ್ಲೆಲ್ಲ ಈ ತರಾನೇ ಇದು ಮಾಡಿ ಹುಣ್ಸೆ ಹಣ್ಣು ಈ ತರ ಮಾಡ್ಬಿಟ್ಟು ಚಟ್ನಿ ಪುಡಿಗಳು ಮಾಡಿ ನಮ್ಮ ಅಜ್ಜಿ ಕೊಡ್ತಾ ಇದ್ದಿದ್ ನಮ್ಗೆ, ಆರೋಗ್ಯಕ್ಕೆ ಒಳ್ಳೇದು ಅಂದ್ಬಿಟ್ಟು ಆ ಟೈಮಲ್ಲೇ.
ಹಾ. ಓ ಹೌದಾ?
ಸೊ ನಾನು ಈ ತರ ಇದನ್ನ ಮಾಡಿದ್ರೆ ಬೇಗ ಇದಾಗತ್ತೆ, ಚೆನ್ನಾಗೂ ಇದಾಗತ್ತೆ.
ಹಾ.
ನೋಡಿ ಹಾಕ್ತಾ ಇದ್ದೀನಿ.
ಓ ಇದ್ಯಾವ್ದು ನಂಗೆ ಗೊತ್ತಿರ್ಲಿಲ್ಲ.
ಓಕೆ
ಇದ್ರ ಬಗ್ಗೆ ನಿಮ್ಗೆ ಡೀಟೇಲ್ಸ್ ಜಾಸ್ತಿ ಗೊತ್ತಿತ್ತು ಅಂದ್ರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ಆಯ್ತಾ?
ಪ್ಲೀಸ್. ನಮ್ಮ ಬಾಳಂತನದೆಲ್ಲ ನಮ್ಮ ಅಜ್ಜಿ ಹುಣಸೆ ಹಣ್ಣನ್ನ ಚಟ್ನಿ ಪುಡಿ ನಮ್ಗೆಲ್ಲ ಮಾಡ್ಕೊಡ್ತಿದ್ರಲ್ಲ ಅವಾಗ, ಇದಕ್ಕೆ ಈ ತರ ಸುಟ್ಟಿ ಕೊಡೋರು.
ಹ್ಮ್ ಹ್ಮ್ ಹ್ಮ್
ನಾವು ಆಮೇಲೆ ಏನ್ ಮಾಡಿದ್ವಿ ಅಂದ್ರೆ, ನಾವ್ ಎಲ್ಲಾ ಚಟ್ನಿ ಪುಡಿನೂ ಹಂಗೆ ಮಾಡ್ತೀವಿ.
ಹಾ.
ಈಗ ಇನ್ ಸ್ವಲ್ಪ ಇದು ಸ್ವಲ್ಪ ತಣ್ಣಗಾಗ್ಲಿ.
ಹಾ.
ಓಕೆ, ತಣ್ಣಗಾದ್ಮೇಲೆ ಸ್ವಲ್ಪ ಪೌಡ್ರು ಮಿಕ್ಸಿಗ್ ಜಾರ್ಗೆ ಹಾಕೊಂಡು ನೋಡಿ ಈ ತರ
ಹ್ಮ್ ಹ್ಮ್. ಇದು ಚೆನ್ನಾಗಿದೆ ನಿಮ್ದು ಪರಾಟ.
ನೋಡಿ ಮುಟ್ ನೋಡಿ. ತಣ್ಣಗಾಗಿದೆ.
ಹ್ಮ್.
ಇದನ್ನ ಹಾಗೆ ಹಾಕೊಂಡ್ಬಿಡೋಣ, ಹಾಗೆ ಹಾಕೊಂಡ್ಬಿಡೋಣ.
ಮೆಣಸಿನ್ಕಾಯಿನ ಹೀಗೆ ಹಾಕೊಳ್ತೀವಾ, ಕಟ್ ಮಾಡಿ ಹಾಕೊಳ್ತೀವಾ? ಹಾಗೆ ಹಾಕೊಳ್ತೀರಾ? ಓಕೆ.
ಓಕೆ, ಹಾಗೆ ಹಾಕೊಂಡ್ಬಿಡೋಣ
ಕೈಯಲ್ಲ ಎತ್ತಾಕೊಂಡ್ಬಿಡ್ಬೇಕಿತ್ತು ನೀವು, ಬೇಗ ಆಗಿರೋದಲ್ವಾ?
ಅಲ್ವಾ?
ಹಾ. ಹ್ಮ್
ಈಗ ಇದಕ್ಕೆ ಬೆಲ್ಲ
ಹ್ಮ್
1 ಸ್ಪೂನ್ ಅಷ್ಟು ಹಾಕ್ತಾ ಇದ್ದೀನಿ.
ಹ್ಮ್.
ಓಕೆ, ಆಮೇಲೆ ಅದಕ್ಕೂ ಒಂದು ಸ್ವಲ್ಪ ಹಾಕೋಣ.
ಓಕೆ.
ಈಗ ಇದು ಡ್ರೈ ಅಲ್ವಾ, ಸ್ವಲ್ಪ ಮಿಕ್ಸಿಗೆ ಹಾಕಿ.
ಹ್ಮ್. ತರ್ತರಿಯಾಗ ನುಣ್ಣಗ?
ತರ್ತರಿಯಲ್ಲಿ ಸ್ವಲ್ಪ.
ತರ್ತರಿ. ಓಕೆ, ಸಾಕು. ಇಂಚೂರು ಆಗ್ಬೇಕಲ್ಲ?
ಸ್ವಲ್ಪ ಹಾಕ್ಬೇಕು.
ಹ್ಮ್.
ಉಪ್ಪು ಹಾಕಿಲ್ಲ, ನೆಕ್ಸ್ಟ್ ಇದಕ್ಕೆ ಹಾಕ್ತೀನಿ.
ಈಗ ನಾನು ಉಪ್ಪಂದ್ರೆ ಅವರು ಉಪ್ಪಂದ್ರು ಕರೆಕ್ಟ್ ಆಗಿ. ಹಾ.
ಇಲ್ಲ, ಉಪ್ಪು ಹಾಕಿಲ್ಲ, ಈಗ ನೆಕ್ಸ್ಟ್ ಇದಕ್ಕೆ ಹಾಕ್ತೀನಿ.
ಓ ನೈಸ್.
ನೋಡಿ ಸಾಕಾಗಿದೆ.
ಹಾ.
ಈಗ ಇದ್ರಲ್ಲೇ ಆಮೇಲೆ ಒಗ್ಗರಣೆ ಹಾಕಿ, ಒಗ್ಗರಣೆ ಹಾಕಿ ಮಾಡ್ಬೇಕಲ್ವಾ, ಅದಕ್ಕೆ ಈಗ ಇದಕ್ಕೆ ಮಾಮೂಲು ಇದೇ ಹಾಕ್ತಾ ಇದ್ದೀನಿ ಉಪ್ಪು, ಪಿಂಕ್ ಸಾಲ್ಟ್ ಏನು ಹಾಕಿಲ್ಲ ನೋಡಿ.
ಹ್ಮ್. ಡಿವೈಡ್ ಮಾಡ್ಕೊಳ್ತಿದ್ದೀರಾ? ಹ್ಮ್ ಹ್ಮ್
ಅದಕ್ಕೂ ಇದಕ್ಕೂ ಎರಡು ಸೇರಿ.
ಹ್ಮ್.
ಓಕೆ, 2 ಸ್ಪೂನ್ ಉಪ್ಪು ನಿಮ್ಮ ರುಚಿಗೆ ತಕ್ಕಷ್ಟು.
ಓಕೆ. ಹ್ಮ್. ಕರೆಕ್ಟ್ ಆಗಿದೆಯಾ?
ಓ, ಚೆನ್ನಾಗ್ ಆಗ್ಬಿಟ್ಟಿದೆ
ಓ ನೈಸ್.
ನೋಡಿ, ಚೆನ್ನಾಗಾಗಿದೆ.
ಹ್ಮ್
ಇಷ್ಟು ತರಿ ತರಿ ಸಾಕು.
ಹ್ಮ್. ಹಾ.
ಈಗ ಇದಕ್ಕೆ ಒಗ್ಗರಣೆ ಹಾಕ್ಬಿಡೋಣ. ಓಕೆ, ಮುಗೀತು
ಈಗ ಒಗ್ಗರಣೆ, ಡ್ರೈ ಒಗ್ಗರಣೆ ಅಂದ್ರಿ, ಅದನ್ನ ನೋಡಕ್ ಕಾಯ್ತಾ ಇದೀನಿ ನಾನು.
ಡ್ರೈ ಒಗ್ಗರಣೆ. ನೋಡಿ.
ಓ, ಡ್ರೈ ವಿತೌಟ್ ಎಣ್ಣೆ ಸಾಸಿವೆ. ಡ್ರೈ ಒಗ್ಗರಣೆ ಗೊತ್ತಿರ್ಲಿಲ್ಲ.
ಅಂದ್ರೆ ಡ್ರೈ ಮಾಡಿದ್ರೆ ಎಣ್ಣೆ ಹಾಕಿದ್ರೆ ಏನಾಗುತ್ತೆ ಅಂದ್ರೆ ಒಂದೊಂದ್ಸರಿ ಒಂದೊಂದ್ ತರ ಇದಾಗ್ಬಿಡುತ್ತೆ, ಗಡ್ಡೆ ಗಡ್ಡೆ ಆಗ್ಬಿಡುತ್ತೆ.
ಗಡ್ಡೆ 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 ತರ. ಹಾ.
ಯಾವಾಗ್ಲೂ ಅಷ್ಟೇ ಒಗ್ಗರಣೆಗೆ ಡ್ರೈ ಇದ್ ಹಾಕ್ಬೇಕು.
ಓ, ಸಾಸಿವೆ ಕರ್ಬೇವಿನ ಸೊಪ್ಪು ಎರಡು ಹಾಕೊಂಡ್ರಾ? ಹಿಂಗು ಹಾಕ್ತೀರಾ?
ಹಿಂಗು ಹಾಕ್ತೀನಿ, ಆರಿಸ್ಬಿಟ್ಟು ಹಾಕ್ತೀನಿ.
ಹಾ, ಫೈನಲ್ ಟಚ್ ನಡೀತಾ ಇದೆ.
ಹಾ
ಸೊ ಈ ಫೈನಲ್ ಟಚ್ ನಡೆಯೋದ್ರ ಜೊತೆಗೆ ನಿಮಗೊಂದು ಜ್ಞಾಪಿಸ್ಬೇಕು ನಾನು. ಏನಂತ ಹೇಳಿದ್ರೆ, ಇದು ಆಕ್ಚುಲಿ ತುಂಬಾ ಇಂಪಾರ್ಟೆಂಟು. ಜಸ್ಟ್ ಇನ್ ಕೇಸ್ ನೀವು ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಪ್ಲೀಸ್.
ಓಕೆ, ಇದು ಇಂಪಾರ್ಟೆಂಟಾ ಅಂತ ನೀವು ಯೋಚನೆ ಮಾಡ್ಬೋದು. 100% ತುಂಬಾ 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 ಮುಖ್ಯವಾದ್ದು ನನಗೆ. ಸೊ ಪ್ಲೀಸ್, ಅಕಸ್ಮಾತ್ ನೀವು ಸಬ್ಸ್ಕ್ರೈಬ್ ಮಾಡೋದು ಮರ್ತು ಹೋಗಿದ್ರೆ ಅಥವಾ ಇನ್ನೂ ಮಾಡಿಲ್ಲ ಅಂದ್ರೆ ಜಸ್ಟ್ ಒಂದು ಸಬ್ಸ್ಕ್ರೈಬ್ ಬಟನ್ ಒತ್ಬಿಟ್ಟು ನಿಮ್ಮ ಪ್ರೀತಿನ ನಂಗೆ ತೋರಿಸಿ.
ಸ್ವಲ್ಪ ಇಂಗು,
ಸಾಸಿವೆ ಚೆನ್ನಾಗಿ ಚಿಟ ಚಿಟ ಅಂತಿದೆ, ಕರ್ಬೇವಿನ ಸೊಪ್ಪು ಚೆನ್ನಾಗಿ ಗರ್ಗರಿ ಆಯ್ತು.
ಚಿಟ ಚಿಟ ಅಂತ. ಹಾ, ಇಂಗು ಹಾಕಿದ್ದೀನಿ.
ಹಾ, ಸೂಪರ್.
ಓಕೆ, ಇದಕ್ಕೆ ಅರಿಶಿನೂ ಹಾಕ್ತೀನಿ ಈಗ ಬಣ್ಣಕ್ಕೆ.
ಓ, ಬಣ್ಣಕ್ಕೆ. ಓ, ಒಂದ್ ಅರ್ಧ ಸ್ಪೂನ್ ಅಷ್ಟು ಹಾಕೊಂಡ್ರೆ, ಚಿಕ್ಕ ಸ್ಪೂನ್ ಅಲ್ಲಿ.
ಅರ್ಧ ಸ್ಪೂನ್ ಅಷ್ಟು ಹಾಕ್ತೀನಿ, ಚಿಕ್ಕ ಸ್ಪೂನ್. ಓಕೆ, ಆಫ್ ಮಾಡಿದ್ದೀನಿ. ಅದೇ ಬಿಸಿನಲ್ಲೇ ಇಂಗು ಇದು ಎರಡು ಹಾಕಿದ್ದೀನಿ ನೋಡಿ.
ಓ ನೈಸ್. ಈ ಚಟ್ನಿ ಪುಡಿ ಅನ್ನಕ್ಕೆ ಕಲ್ಸ್ಬೋದಲ್ವಾ ನಾವು?
ಅನ್ನ ಕಲ್ಸ್ಕೋಬಹುದು, ಎಲ್ಲ ಮಾಡು, ಚಪಾತಿ ಹಿಂಗು ಚೆನ್ನಾಗಿ ಎಲ್ಲ ಚೆನ್ನಾಗಿರತ್ತೆ.
ಚಪಾತಿಗೆ ಚೆನ್ನಾಗಿರುತ್ತೆ, ದೋಸೆ, ರೊಟ್ಟಿ ಸಖತ್ತಾಗಿರುತ್ತೆ ಎಲ್ಲದಕ್ಕೂ.
ನಿಮಗ್ ದೋಸೆ ಹಾಕಿ ಕೊಡ್ಲಾ ಇದಕ್ಕೆ?
ಓ, ದೋಸೆ ಬೇರೆ ಇದೆ ಇವತ್ತು, ದೋಸೆ ಹಿಟ್ಟು.
ಹಾ, ದೋಸೆ ಹಿಟ್ಟಿದೆ, ಹಾಕಿ ಕೊಡ್ತೀನಿ. ಈಗ ಇದನ್ನ ಚಟ್ನಿ ಹೇಗ್ ಮಾಡೋದು ಅಂತ ಹೇಳ್ತೀನಿ ನೋಡಿ.
ಓ, ಸೊ ನಾ ದೋಸೆಗೆ ಚಟ್ನಿ ಪುಡಿನೂ ಟೇಸ್ಟ್ ಮಾಡಿ ಚಟ್ನಿನೂ ಟೇಸ್ಟ್ ಮಾಡ್ಬೋದು ಹಾಗಿದ್ರೆ.
ಚಟ್ನಿನೂ ಟೇಸ್ಟ್ ಮಾಡಿ ನೋಡಿ. ಓಕೆ, ಇದು ಸಿಂಪಲ್, ಇಷ್ಟಿದ್ಯಾ?
ಹಾ, ಹೌದು. ಸೊ ಇದು ಡ್ರೈ ಪೌಡರ್ ರೆಡಿ ಆಯ್ತು ಇವಾಗ.
ಓಕೆನಾ? ಡ್ರೈ ಪೌಡರ್ ರೆಡಿ ಆಯ್ತು. ಇವಾಗ ಇದಕ್ಕೆ ನಾನು ಇವಾಗ ಮನೆಗೆ ಅರ್ಜೆಂಟಾಗಿ ಯಾರೋ ಒಬ್ರೇ ಒಬ್ರು ಬಂದಿದ್ದಾರೆ, ಅವ್ರಿಗೆ ಅರ್ಜೆಂಟ್ ನೋಡಿ ಮಿಕ್ಸಿ ಜಾರ್ ಅದೇ ಪೌಡರ್ ಮಾಡಿದ್ರಲ್ಲೇ ಹಾಕ್ತಾ ಇದ್ದೀನಿ.
ಹಾ.
ಈಗ ಎರಡೇ ಎರಡು ಸ್ಪೂನ್ ಹಾಕ್ತೀನಿ ನೋಡಿ. ಓಕೆ, ಎರಡೇ ಎರಡು ಸ್ಪೂನ್ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ ಇದು. ಓಕೆ, ಇದಕ್ಕೆ ಒಂದ್ 3 ಸ್ಪೂನ್ ಹಾಕಿದ್ದೀನಿ.
ಹಾ, ಸರಿ.
ಇದಕ್ಕೆ ಒಂದು ಹಾಫ್ ಗ್ಲಾಸ್ ಅಷ್ಟು ನೀರು.
ಹಾ, ನನಗೆ ತುಂಬಾ ಹೆಲ್ಪ್ ಆಗುತ್ತೆ ಇದು, ಯಾಕಂದ್ರೆ ನಮ್ಮ ಯಜಮಾನ್ರು ಮತ್ತೆ ಆಲಾಪ್ ಇಬ್ರು ಚಟ್ನಿ ಭಟ್ರು.
ಹಾ,
ಸೊ ಚಟ್ನಿ ಇಲ್ಲದೆ ತುತ್ತೆತ್ತಲ್ಲ.
ಹೌದಾ? ನೋಡಿ, ಇದಕ್ಕೆ ಸ್ವಲ್ಪ ಜಾಸ್ತಿ ನೀರೆಲ್ಲ.
ಹಾ, ಓಕೆ.
ಓಕೆ, ಇಷ್ಟ ಹಾಕಿದ್ದೀನಿ.
ನನಗೊಬ್ರು ಚಟ್ನಿ ರುಬ್ಬಕ್ ತುಂಬಾ ಬೇಜಾರು. ಇದು ಸೂಪರ್ ಐಡಿಯಾ ಇದು.
ಸೂಪರ್ ಐಡಿಯಾ ಇದು. ಯಾರು ಬಂದ್ರ ಚಟ್ನಿ ಇಲ್ಲ, ನೀನ್ ಚಟ್ನಿ ಮಾಡಿಲ್ಲ ಅಂತಾರೆ. ಈ ತರ ಒಂದ್ 4 ತರ ಚಟ್ನಿ ಪುಡಿ ಮಾಡಿ ಇಟ್ಕೊಂಡ್ಬಿಡಿ.
ಹೌದು,
ಇದು ನೋಡಿ, ಆಕ್ಚುಲಿ ಚಿಕ್ಕ ಜಾರಲ್ಲಿ ಹಾಕೋದ್ರೆ ಸಾಕು.
ಸೂಪರ್.
ನಾನು ಅದನ್ನೇ
ಹಾ, ಕರೆಕ್ಟ್, ಕ್ವಾಂಟಿಟಿ ಕಡಿಮೆ.
ಅಷ್ಟೇ.
ಚಟ್ನಿ ಕಾಣಿ ಸಿಕ್ಕಿದೆ. ಓ ಓ ಓಹೋ, ಚಟ್ನಿ ರೆಡಿ. ಅಬ್ಬಾ, ನನಗಂತೂ ಎಷ್ಟು ಖುಷಿ ಆಗ್ತದೆ ಗೊತ್ತಾ? ಯಾಕಂದ್ರೆ ಒಬ್ರಿಗೆ ಚಟ್ನಿ ರುಬ್ಬಕ್ ನಿಜವಾಗ್ಲೂ ಬೇಜಾರಾಗತ್ತೆ. ಅಂದ್ರೆ ಕಡಿಮೆ ರುಬ್ಬಕ್ ಬರಲ್ಲ, ಜಾಸ್ತಿ ರುಬ್ಬಿದ್ರೆ ವೇಸ್ಟು.
ಹೌದು ಹೌದು.
ಪರ್ಫೆಕ್ಟ್ ಆಗಿದೆ ಈ ಐಡಿಯಾ. ಓಕೆ, ದೋಸೆನೂ ಮಾಡಿ ರೆಡಿಯಾಗಿ ಕೊಟ್ಟಿದ್ದಾರೆ ಇವಾಗ ನನಗೆ. ಚಟ್ನಿ ಒಂದ್ ಸ್ವಲ್ಪ ಹಾಕ್ಬಿಡಿ ಇದಕ್ಕೆ.
ಸೊ ನುಗ್ಗೆ ಸೊಪ್ಪು ಒಂದ್ರಿಂದ ಎರಡು ಐಟಮ್ ರೆಡಿ ಆಯ್ತು ಇವಾಗ.
ಎಸ್.
ಅಲ್ವಾ? ಇವಾಗ ನೀವ್ ಹೆಂಗ್ ಟೇಸ್ಟ್ ಮಾಡ್ತೀರಾ?
ಮಾಡೋಣ ಇರಿ, ಮಾಡೋಣ ಇರಿ.
Thank you, ಸಾಕು.
ನೀವು ಫಸ್ಟ್ ಮಾಡಿ.
ಓಕೆ, ಸೊ ಇವಾಗ ನೋಡ್ಕೊಂಡ್ರಿ ಅಲ್ವಾ ನೀವು ನುಗ್ಗೆ ಸೊಪ್ಪನ್ನ All in one ಏನ್ ಪೌಡರ್ ಪದ ನಾವ್ ಅನ್ಕೊಂಡಿದ್ದು?
ಮಸಾಲ.
ಮಸಾಲ.
ಅದೇನಾ?
ಹಾ.
All in one masala powder
ಹೌದು.
ಹಾ ಹಾ.
lock ಮಾಡಿದ್ದು. ಹಬ್ಬ, ಸದ್ಯ ಕರೆಕ್ಟ್ ಆಗಿ ಹೇಳಿದೆ. ನುಗ್ಗೆ ಸೊಪ್ಪಿನ all in one masala powder.
All in one. Hmm
So ಅದರಿಂದ ಇವಾಗ 2 in 1 ಬೇರೆ ಆಗಿದೆ ಇದು. All in one, 2 in 1 ಬೇರೆ.
ಹ್ಮ್
ಚಟ್ನಿನೂ ಮಾಡಿದ್ದಾರೆ, ಡ್ರೈ ಪೌಡರ್ ರೆಡಿ ಇದೆ, ದೋಸೆನೂ ರೆಡಿ ಇದೆ. ಹಾ ಹಾ, ಸಾಫ್ಟ್ ಸಾಫ್ಟ್ ಪುಟ್ ಪುಟ್ಟ ದೋಸೆ ಸೂಪರ್ ಆಗಿದೆ ಆಕ್ಚುಲಿ.
ಹ್ಮ್ ಪುಟ್ ಪುಟ್ಟದಾಗ ಹಾಕ್ತೆ.
ಸಾಕು, ಚೆನ್ನಾಗಿದೆ. ಹಾ, ಸೊ ವಿತ್ ಚಟ್ನಿ ತಗೊಳ್ಳ, ಫಸ್ಟ್ ಚಟ್ನಿ ಪುಡಿ ತಗೊಳ್ಳ.
I think chutney ತಗೊಂಡ್ರೆ ಬೆಟ್ರ್ ಅನ್ಸುತ್ತೆ ಇದು, ಯಾಕಂದ್ರೆ ಫಸ್ಟ್ ನೋಡಿ, ಟೇಸ್ಟ್ ಮಾಡಿ.
ಹೌದಾ? ನೋಡಿ, ಈಗ ಚಟ್ನಿ ಜೊತೆ ಟೇಸ್ಟ್ ಮಾಡ್ತಾ ಇದೀನಿ. ಹ್ಮ್ ಹ್ಮ್ ಚಟ್ನಿ ಪುಡಿ ರುಬ್ಬಿಟ್ಟು ಚಟ್ನಿ ಮಾಡಿದೀವಿ ಅಂತ ಯಾರಿಗೂ ಗೊತ್ತಾಗಲ್ಲ.
<laughs> ಗೊತ್ತಾಗಲ್ಲ.
ಯಾಕ ಆ ಥರ ಏನಿಲ್ವೇ ಇಲ್ಲ, ಇದು ಪಕ್ಕ ಚಟ್ನಿ ಟೇಸ್ಟು, ಉಪ್ಪು ಖಾರವಾಗಿ.
ಹಾ, ಅಲ್ವಾ? ಹ್ಮ್
ನಾನು ನೀವು ನೀರ್ ಸೇರ್ಸ್ಬಿಟ್ಟು ರುಬ್ಬಿದ್ರಲ್ಲ, ಆಗ ಉಪ್ಪು ಎಕ್ಸ್ಟ್ರಾ ಹಾಕ್ಲಿಲ್ವಲ್ಲ, ಆಗ ಅನ್ಕೊಂಡು ಉಪ್ಪು ಕಡಿಮೆ ಆಗತ್ತೇನೋ ಅಂತ.
ಹ್ಮ್ ಇಲ್ಲ, ಹಾಕಿಲ್ಲ.
ಇಲ್ಲ, ಕರೆಕ್ಟ್ ಆಗಿದೆ, ಏನು ಉಪ್ಪು ಬೇಕು ಅಂತ ಅನ್ನಿಸ್ತಾ ಇಲ್ಲ.
ಹಾ,
ಸೊ ಈಗ
ನಾನು ಯೂಶಲಿ ಹೀಗೆ ರೆಡಿ ಮಾಡಿ ಇಟ್ಟಿರ್ತೀನಲ್ಲ, ಸಡನ್ ಆಗಿ ಬಂದಾಗ.
ಅಯ್ಯೋ, thank you, thank you. Actually ಇದು ಒಳ್ಳೆ ಹ್ಯಾಕ್ ಇದು, ತುಂಬಾ ನನಗಂತೂ ತುಂಬಾನೇ ಹೆಲ್ಪ್ ಆಗುವಂತ ಹ್ಯಾಕ್.
ಹಾ, ಸಡನ್ ಆಗಿ ಹೆಂಗ್ ರೆಡಿ ಮಾಡಕ್ಕಾಗತ್ತೆ? ಒಂದ್ 5 ನಿಮಿಷದಲ್ಲಿ, 2 ನಿಮಿಷದಲ್ಲಿ ಕಾಯಿ ತುರ್ಕೋಬೇಕು, ಇದ್ ಮಾಡ್.
ಅಲ್ಲ, ನನ್ಗಿದು ಸಡನ್ ಆಗಿ ನೀವು ಗೆಸ್ಟ್ ಕತೆ ಹೇಳಿದ್ರಿ, ನನಗಿದು ದಿನ ದಿನ ಕತೆ. ಸೊ ಲೈಕ್ ಒಬ್ರಿಗೆ ಪ್ರಶಾಂತ್ ಒಬ್ರಿಗೆ ಬೇಕು ಅಂದ್ರೆ ಚಟ್ನಿ ರುಬ್ಬಕ್ಕೆ, ಅಥವಾ ಆಲಾಪ್ ಒಬ್ಬನಿಗೆ ಬೇಕು ಅಂದ್ರೆ ಚಟ್ನಿ ರುಬ್ಬಕ್ಕೆ it's very ಡಿಫಿಕಲ್ಟ್ ನನಗೆ.
ಬೇಕಾ ಅದು ಕಷ್ಟ ಆಗತ್ತೆ.
ಸೊ ಇದು ತುಂಬಾನೇ ಹ್ಯಾಂಡಿ ಆಗಿದೆ. ಸೊ ಈಗ chutney ಪುಡಿ.
chutney ಪುಡಿನಲ್ಲಿ ಟೇಸ್ಟ್ ಮಾಡಿ.
ಸರ್ಪ್ರೈಸಿಂಗ್ಲಿ ಎರಡು ಡಿಫ್ರೆಂಟ್ ಆಗಿದೆ.
ಹೌದು, <laughs> ನೀರ್ ಹಾಕಿದ್ರೆ ಒಂದ್ ಟೇಸ್ಟ್ ಇರತ್ತೆ, ಆ ವಿತೌಟ್ ಇದೆ.
ಸರ್ಪ್ರೈಸಿಂಗ್ಲಿ ನಾನು ಅನ್ಕೊಳ್ಳಿಲ್ಲ, ಸರ್ಪ್ರೈಸಿಂಗ್ಲಿ ಎರಡೂ ಡಿಫ್ರೆಂಟ್ ಟೇಸ್ಟ್ ಇದೆ ಅಂಡ್ ಚೆನ್ನಾಗಿದೆ, ಎರಡೂ ತುಂಬಾ ಚೆನ್ನಾಗಿದೆ.
ಹಾ
ಅಂಡ್ ಪರ್ಫೆಕ್ಟ್ ಉಪ್ಪು ಖಾರ ಹುಳಿ ಪರ್ಫೆಕ್ಟ್ ಆಗಿದೆ. ಇದ್ರಲ್ಲಿ ಒಂಚೂರು ಖಾರ ಜಾಸ್ತಿನೇ ಇದೆ ಅಂತ ಹೇಳ್ಬೋದು ಪೌಡರ್ ಅಲ್ಲಿ.
ಹಾ, ಪೌಡ್ರಲ್ಲಿ.
ಚಟ್ನಿ ಪುಡಿ ಹಿಂಗಿರ್ಬೇಕು, ಯಾಕಂದ್ರೆ ನಾವು ಅನ್ನಕ್ಕೂ ಕಲಿಸ್ತೀವಲ್ವಾ.
ಹೌದು, ಬೇಕು. ಅನ್ನಕ್ಕೆ ಕಲಿಸ್ತೀವಿಲ್ಲ, ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡ್ ತಿಂತಾರೆ ಮಕ್ಳು.
ಹಾ ಹಾ,
ನನ್ ಮಗಳಂತೂ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡ್ ತಿಂತಾಳೆ. <laughs> ಹ್ಮ್
ನನ್ನ ಮಗನೂ ಅಷ್ಟೇ, ಚಟ್ನಿ ಪುಡಿ ಇತ್ತು ಅಂದ್ರೆ ನೀವ್ ಏನೇ ಹುಳಿ ಮಾಡಿ ಪಲ್ಯ ಮಾಡಿ
ಅದೇ ಫಸ್ಟ್ ತುತ್ತು ಅದು.
ಚಟ್ನಿ ಪುಡಿಯನ್ನ ಸೂಪರ್ ಆದ. So thank you, thank you Sandhya ಅವರೇ.
ಪ್ಲೆಷರ್.
ಇವತ್ತು ಒಂದು super tasty and super healthy ರೆಸಿಪಿನ ಹೇಳ್ಕೊಟ್ಟಿದ್ದೀರಾ.
ಹೌದು,
ಯಾಕಂದ್ರೆ ನಾವು ಚಟ್ನಿ ಪುಡಿಗೆ ಒಂದು ಡ್ರಾಪ್ ಎಣ್ಣೆನೂ ಹಾಕಿಲ್ಲ ಅಂಡ್ ನೀರ್ ಹಾಕಿದ್ವಿ ಇಲ್ಲಿ.
ಹಾಕಿಲ್ಲ, ಹಾಕಿಲ್ಲ ನೋಡಿ, ಇದಕ್ಕೂನು ಹಾಕಿಲ್ಲ ನೋಡಿ.
ಸೊ ಒಂದ್ ಡ್ರಾಪ್ ಎಣ್ಣೆ ಇಲ್ಲ, ತುಪ್ಪ ಇಲ್ಲ.
ಆಮೇಲೆ ಇದಕ್ಕೂನು ಎಣ್ಣೆ ಹಾಕಿಲ್ಲ, ಈ ಚಟ್ನಿಗೂನು ಎಣ್ಣೆ ಹಾಕಿಲ್ಲ.
ಹೌದು,
ಏನು ಎಣ್ಣೆ ಪದಾರ್ಥ ಅಂದ್ರೆ ಅಲ್ಲಿ ಒಣಕೊಬ್ಬರಿ ಇದೆಯಲ್ಲ, ಅದರದೇ ಎಣ್ಣೆ, ಅಷ್ಟ್ ನ್ಯಾಚುರಲ್ ಅಷ್ಟೇ.
ನ್ಯಾಚುರಲ್. ಸೊ ಸೂಪರ್ ಆಗಿತ್ತು. ಸೊ ಒಂದ್ ಒಳ್ಳೆ ರೆಸಿಪಿ ಹೇಳ್ಕೊಟ್ಟಿದ್ದೀರಾ, thank you so much. ನೀವು.